ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವು. ಈಗ ಎಲ್ಲರೂ ಕಬ್ಬಿನಲ್ಲಿ ಎಡಿ ಹೊಡೆಯುವ ಸಮಯ ಅಂದ್ರೆ ಕಲ್ಟಿವೇಟರ್ ಅಂದ್ರೆ ಪವರ್ ಟಿಲ್ಲರಿಂದ ಕೆಲಸ ಮಾಡೋ ಸಮಯ, ಅದಕ್ಕೋಸ್ಕರ ಭಾಳ ಯೂಸ್ ಆಗುತ್ತೆ ಅಂತ ನಾ ಹೇಳ್ತಾ ಇದು ಇಂಪಾರ್ಟೆಂಟ ನಿಮಗೆ ಐಟಮ್ಸ್ ಬಂದಿದೆ. ಅದೇನಪ್ಪ ಅಂದರೆ ಪವರ್ ಟಿಲ್ಲರ್ ಮಾರಾಟಕ್ಕಿದೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಾಯ್ಸಲ್ಲಿ ಕೊಟ್ಟು ಬಿಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೋಣ.
ಪವರ್ ಟಿಲ್ಲರ್ ಬಿಟ್ಟರೆ ಸರ್, ಮಾಡಲ್ ಯಾವ ಸರ್ ಅದು?
ಅದು 22 23 ಮಾಡಲ್ ರೀ.
ಯಾವ ಸರ್, 22ರ ಮಾಡಲ್ ಏನು ರೀ?
ಹಾಂ ರೀ.
ಸರಪ್ಪ, ಇದು ಎಷ್ಟು HP ಬರುತ್ತೆ ರೀ ಅದು?
13 HP ಬರ್ತದೆ.
ಕಂಡೀಷನ್ ಹೆಂಗೈತೆ ರೀ ಅದು ಮಿಷಿನ್ ರೀ?
ಕಂಡೀಷನ್ ಈಗ ಒಟ್ಟು ಏನು ಹೋಗಿ ಏನೋ 1 ರೂಪಾಯಿ ಹಾಕೋಂಗಿಲ್ಲ ರೀ ಖರ್ಚು ಅವರು.
ಹೌದೇನು ಸರ್?
ಅಂದ್ರೆ ಎಲ್ಲ ಎಲ್ಲ ರಿಪೇರಿ ಐತ್ರಿ, ಗೇರ ಎಲ್ಲ ಇಂಜನ್ ಆಯಿಲ್ ರೀ, ಹಲ್ ರೀ.
ಹ್ಞೂ ರೀ.
ಎಲ್ಲ ಮಾಡಿಸಿದ್ದು.
ಎಲ್ಲ ಚಲೋ ಐತಲ್ಲ ರೀ?
ಹಾಂ ರೀ.
ಇದು ರೀ, ಕುಂದ್ರಾಕ ಶೀಟು ಮಾಡ್ಸ್ಯಾರೇನು ರೀ ಅದಕ್ಕೆ?
ಹಾಂ, ಶೀಟು ಐತ್ರಿ.
ಶೀಟ್ ಐತಲ್ಲ ರೀ?
ಹಾಂ ರೀ.
ಏನು ರಿಪೇರಿ ಗಿಪೇರಿ ಏನು ಪ್ರಾಬ್ಲಮ್ ಇಂಜಿನ?
ಒಟ್ಟು ಈಗ ಏನು ಹೋಗಿ 1 ರೂಪಾಯಿ ಹಾಕೋಂಗಿಲ್ಲ ರೀ, ಎಲ್ಲ ಹೊಡ್ಯಾಕ ಚಾಲೂ ಐತ್ರಿ.
ಓಕೆ ಸರ್, ಒಳ್ಳೆ ಲೊಕೇಶನ್ ಎಲ್ಲಿ ಬರುತ್ತೆ ರೀ ಅದು?
ಇದು ಗೋಕಾಕ್ ತಾಲೂಕು ಕಲ್ಲೋಳಿ ಬರ್ತೈತೆ ರೀ.
ಗೋಕಾಕ ತಾಲೂಕು ಕಲ್ಲೋಳಿ ಅಂತೇಳಿ ಊರಾಗ ಬರುತ್ತಲ್ಲ ರೀ?
ಹಾಂ, ಊರಾಗ ಬರ್ತೈತೆ.
ಬೆಳಗಾವಿ ಡಿಸ್ಟ್ರಿಕ್ಟ್ ಬರುತ್ತಲ್ಲ ಸರ್?
ಹಾಂ, Belagavi district ರೀ.
Okay okay sir, price final ಆಗಿ ಒಂದು ಪ್ರೈಸ್ ಹೇಳ್ಬಿಡ್ರಲ್ಲ.
1,35,000 ರೂಪಾಯಿ ಹೇಳ್ತಾರೆ.
ಹ್ಞೂ ರೀ.
ಹೆಚ್ಚು ಕಡಿಮೆ ಮಾಡಿ ಕೊಡ್ರಿ.
ನೋಡಿರಿ, ರೇಟ್ ಇನ್ನೊಟ್ಟು ಕಡಿಮೆ ಮಾಡಿ ಹೇಳಿರಿ, ಯಾಕಂದ್ರೆ ಹೊಸ ರೇಟೇ ಹೇಳಿಬಿಟ್ರಿ ನೀವು ಈಗ.
ಇಲ್ಲ ರೀ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ ನಾವು.
ಅಷ್ಟು ಕಮ್ಮಿ ಮಾಡ್ತೀರಾ ಸರ್?
ಅದೇನು ಫೈನಲ್ ರೇಟ್ ಅಲ್ಲ ರೀ.
ಹಾಂ, ಆಯ್ತು, ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್ ಯಾರು?
ಹಾಂ ರೀ.
ಹಾಂ, ಮಾತಾಡ್ರಿ ಅವ್ರ ಜೊತೆ ರೀ.
ಹಾಂ, ಆಯ್ತು ಆಯ್ತು ಇದು.
ಪವರ್ ಟಿಲ್ಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಮತ್ತೊಂದು ವಿಶೇಷವಾದ ಮಾಹಿತಿ ಏನಪ್ಪ ಅಂದ್ರೆ, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗಬೇಡಿ. ಗಾಡಿ ಇಷ್ಟ ಆಗಿತ್ತಂದ್ರೆ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ ಅಥವಾ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಯಾವತ್ತಲೂ ವಾಹನಗಳನ್ನು ಕೊಂಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗಾದರೆ ಇದರ ಮಾಡಲ್ನ ನಿಮಗೆ ಒಂದ್ಸಲ ಕ್ಲಿಯರಾಗಿ ಕೇಳಿರ್ಲಿಕ್ಕಂದ್ರೂ ಹೇಳ್ತೀನಿ. 2022ರ ಮಾಡಲ್ ಪವರ್ ಟಿಲ್ಲರ್ 13 HP ಬರುತ್ತಿದೆ. ಇನ್ನು ಬೆಳಗಾವಿ ಡಿಸ್ಟಿಕ್ನಾಗ ಐತಿ ಇದು ಗಾಡಿ ಬಂದುಬಿಟ್ಟು. ಇನ್ನೊಂದು ರೇಟ್ ಏನಂದ್ರೆ 1,30,000 ಹೇಳಿದ್ದಾರೆ. ಇದು ಕೂಡ ಫಿಕ್ಸ್ ಬೆಲೆ ಎಲ್ಲ ಹೆಚ್ಚು ಕಡಿಮೆ ಮಾಡಿ ಕೂಡ ಕೊಡ್ತೀವಿ ಅಂತಲೂ ಕೂಡ ಹೇಳಿದವರು ಮಾಲಕರು ಬಂದುಬಿಟ್ಟು. ಯಾರಿಗಾದರೂ ಬೇಕಾದಲ್ಲಿ ನೇರವಾಗಿ ಅವ್ರ ಜೊತೆನೇ ಮಾತಾಡಿಬಿಟ್ಟು ಕೊಂಡ್ಕೋಬೋದು. ಇಲ್ಲಿ ಯಾವುದೇ ರೀತಿ ಏಜೆಂಟ್ರ ಕೆಲಸ ಮಾಡಲ್ಲ, ನೇರವಾಗಿ ರೈತರಿಂದ ರೈತರಿಗೆ ಮಾರಾಟ ಮಾಡೋದ್ರಿಂದ ನಿಮ್ಗೆ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ಇಲ್ಲಿ ಯಾವುದೇ ರೀತಿಯ ಮೋಸಗಳು ಕೂಡ ಹೋಗೋದಿಲ್ಲ. ಏಜೆಂಟ್ರು ಅಂದಮೇಲೆ ಎಲ್ಲರೂ ಅದೇ ಥರ ಇರಲ್ಲ, ಯಾರೋ ನೂರಕ್ಕೊಬ್ಬರು ಇರ್ತಾರೆ ಹೆಚ್ಚಿನ ಲಾಭ ಪಡ್ಕೋಸ್ಕರ ಆ ಥರ ಮಾಡ್ತಿರ್ತಾರೆ. Okay friends, thank you for watching. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ.